ಆ ಹಂಡ್ರೆಡ್ ಡೇಸ್ ಅಲ್ಲಿ ನೀವು ಯಾವತ್ತೂ ಮರೆಯಲಾಗದಂತ ಒಂದು ವಿಷಯ ಅಥವಾ ಒಂದು ಘಟನೆ ನಮ್ಮ ಜೊತೆ ಶೇರ್ ಮಾಡಬೇಕು ಅಂದ್ರೆ?
ತುಂಬ ಘಟನೆ ಇದೆ. ಅಂದರೆ even every single moment with sir is like life lesson. He teaches you so many things. ನಮ್ಮ ಲೈಫ್ ಬಗ್ಗೆ ಇರಲಿ ಅಥವಾ ಎನಿಥಿಂಗ್, ಅವ್ರು ಮಾತಾಡ್ತಿದ್ರೇ it's an inspiration ನಮ್ಮ ಲೈಫ್ಗೆ. ಸೊ ಮೋಸ್ಟ್ ಇಂಪಾರ್ಟೆಂಟ್ ಥಿಂಗ್ ನನಗೆ ಹೇಳೋದಂದರೆ, ಲೈಕ್ ನಾನೊಂದು ಒಂದು ಕ್ಲೈಮ್ಯಾಕ್ಸಲ್ಲಿ ಒಂದು ಶಾಟ್ ಇದೆ. ಸೊ ಆ ಶಾರ್ಟಲ್ಲಿ ನನಗೆ ಆ್ಯಕ್ಟಿಂಗ್ ಮಾಡ್ತಿರುವಾಗ ತುಂಬ ನರ್ವಸ್ ಆಗಿದೆ. ಸೊ ಸರ್ ಬಂದುಬಿಟ್ಟು ಸಿಂಪಲಾಗಿ ಹೇಳ್ಕೊಟ್ರು, ಈ ಎಮೋಷನ್ ಈ ಎಮೋಷನ್ ಮಧ್ಯದಲ್ಲಿ ನೀನು ಪರ್ಫಾರ್ಮ್ ಮಾಡಬೇಕು ಅಂತ. ಅದನ್ನು ಪರ್ಫಾರ್ಮ್ ಮಾಡಿದ ತಕ್ಷಣ he clap for me and that is like lifetime memory for me.
Super Sukrutha. ನಾವು ಸೋಷಿಯಲ್ ಮೀಡಿಯಾದಲ್ಲಿ ನೋಡ್ತಿದ್ವಿ, Max ಚಿತ್ರ ಗೆಲ್ಬೇಕು ಅಂತ ಹೇಳಿ ಅವರು ದೇವರಲ್ಲಿ ಬೇಡ್ಕೊಂಡಿದ್ದು, ಆಂಜನೇಯ ದೇವಸ್ಥಾನಕ್ಕೆ ಹೋಗಿದ್ದು. ಓಕೆನಾ? ಜೈ ಆಂಜನೇಯ ಅನ್ನೋಣ.
ಜೈ ಆಂಜನೇಯ.
ಅಷ್ಟೇ, ಆ ಬಜರಂಗಿಯ ಆಶೀರ್ವಾದ ನಿಮ್ ಜೊತೆ ಇರಲಿ. Thank you so much Sukrutha, good luck.
ಧನ್ಯವಾದ. Thank you. Twenty fifth ಥಿಯೇಟ್ರಲ್ಲಿ ಸಿಗೋಣ. ಕರ್ನಾಟಕದವರಿಗೋಸ್ಕರ ಎರಡು ದಿವಸ ಮುಂಚೆನೇ ಬರ್ತಾ ಇದ್ದೀವಿ. ಬೇರೆ ಎಲ್ಲ ಲ್ಯಾಂಗ್ವೇಜಸಲ್ಲಿ ಟ್ವೆಂಟಿ ಸೆವೆಂತ್ ಬರ್ತಾ ಇದ್ದೀವಿ. ಸೊ ಎಲ್ಲರೂ ಟ್ವೆಂಟಿ ಫಿಫ್ತ್ ಡಬಲ್ ಧಮಾಕ ಮಾಡೋಣ. ಹಾಗೆ ನ್ಯೂ ಇಯರ್ ಇದೆ, ಹಾಗೆ ಸಂಕ್ರಾಂತಿ ಇದೆ. ಸೊ Max ಅಲ್ಲಿ ತನಕ ಮ್ಯಾಕ್ಸಿಮಮ್ ರನ್ ಆಗಲಿ ಅಂತ ಬೇಡ್ಕೊಂತೀನಿ. Thank you.
Lovely, thank you Sukrutha, good luck, good luck, thank you. ಇನ್ ಸ್ವಲ್ಪ ಹೊತ್ತಲ್ಲಿ ನಮ್ಮೆಲ್ಲರ ಪ್ರೀತಿಯ Kiccha Sudeep ಸರ್ ಅವ್ರು ಬರ್ತಾರೆ ಚಿತ್ರದುರ್ಗ. Are you ready? ಈಗ Kiccha Sudeep ಸರ್ ಅವರು ಬೆಳ್ಳಿ ಪರದೆ ಮೇಲೆ ಬಂದ್ರೆ ಅಭಿಮಾನಿಗಳು ವಿಸಿಲ್ ಹೊಡಿತಾರೆ, ಅವರ ಪರ್ಫಾರ್ಮೆನ್ಸ್ ನೋಡೋದಕ್ಕೆ ಕಾಯ್ತಾ ಇರ್ತಾರೆ. ಅದು ಬೆಳ್ಳಿತೆರೆ ಅಷ್ಟೇ ಅಲ್ಲ, Kiccha Sudeep ಸರ್ ಅವರು ಕಿರುತೆರೆಯಲ್ಲಿ ಬಂದಾಗ್ಲೂ ಕೂಡ ಬಾಸೆ ಅವರು. ಅದಕ್ಕೆ ನಾವೆಲ್ಲ ಪ್ರೀತಿಯಿಂದ ಅವ್ರನ್ನ ಕರಿತೀವಿ ಬಿಗ್ ಬಾಸ್. ಬಿಗ್ ಬಾಸ್ ಅಂತಂದ್ರೆ ವಾರಾಂತ್ಯದಲ್ಲಿ ಸುದೀಪ್ ಸರ್ ಅವರು ಬರೋದು, ಅವ್ರು ಹೇಳೋಂಥ ಮಾತುಗಳನ್ನ ಕೇಳೋದು, ಜೀವನದ ಅದೆಷ್ಟೋ ವಿಚಾರಗಳು, ಎಲ್ಲ ಯೂನಿವರ್ಸಿಟಿಲಿ ಕಲಿದೇ ಇರುವಂಥ ಎಷ್ಟೋ ತತ್ವಗಳನ್ನ ಬಹಳ ಸಿಂಪಲ್ ಆಗಿ ಹಾಗೆ ಹೇಳ್ಬಿಡ್ತಾರೆ ನಮ್ಗೆ. ಅದರಿಂದ ಇನ್ಸ್ಪೈರ್ ಆಗಿರುವಂಥ ಎಷ್ಟೋ ಜನ ತಮ್ಮ ಬದುಕನ್ನ ಬದಲಾಯಿಸ್ಕೊಂಡಿದ್ದಾರೆ. ಅಂಥ ಪ್ರೀತಿಯ ಬಿಗ್ ಬಾಸ್ ನಮ್ಮ Kiccha Sudeep sir. So Bigg Boss ಬಗ್ಗೆ ನಾನು ಯಾಕೆ ಮಾತಾಡ್ತಾ ಇದ್ದೀನಿ ಅಂದ್ರೆ, ಬಿಗ್ ಬಾಸ್ ಮೂಲಕ ಸಾಕಷ್ಟು ಹೃದಯಗಳನ್ನ ಗೆದ್ದಂತ ಒಬ್ರು ಕಲಾವಿದರು ಈಗ ವೇದಿಕೆ ಮೇಲೆ ಬರ್ತಿದ್ದಾರೆ. ಅವರು ನೋಡಕ್ಕಂತೂ ಟೆರರು, ಡಾನ್ಸ್ ಮೂಲಕನೇ ಆನೆ ಹಾಗೂ ನರಿ ಕತೆ ಹೇಳೋದಕ್ಕೆ ಬರ್ತಾ ಇದ್ದಾರೆ. ನಿಮ್ಮೆಲ್ಲರ ಚಪ್ಪಾಳೆಯೊಂದಿಗೆ ಸ್ವಾಗತಿಸಿ the supremely talented Vinay Gowda.